ರಾಮನಗರದ ಜಿಲ್ಲಾ ಕ್ರೀಡಾಂಗಣದಲ್ಲಿ ಜೂನ್ ಇಪ್ಪತ್ನಾಲ್ಕರ ಮಂಗಳವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಜನಸ್ಪಂದನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮ ಕುರಿತು ಇಂದು ರಾಮನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಇಕ್ಬಾಲ್ ಹುಸೇನ್ ಅವರು ಪತ್ರಿಕಾಗೋಷ್ಠಿ ಹಮ್ಮಿಕೊಂಡಿದ್ದರು. ಇಕ್ಬಾಲ್ ಹುಸೇನ್ ಮಾತನಾಡಿ, ರಾಮನಗರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕಸಬಾ, ಕೈಲಾಂಚ ನಗರದ ಸಾರ್ವಜನಿಕರಿಂದ ಅಹವಾಲು ಸ್ವೀಕರಿಸಲಾಗುತ್ತದೆ. ಸಾರ್ವಜನಿಕರು ತಮ್ಮ ಗ್ರಾಮಗಳಲ್ಲಿ ಇರಬಹುದಾದ ರಸ್ತೆ, ಚರಂಡಿ ಮುಂತಾದ ಮೂಲಸೌಕರ್ಯಗಳ ಕೊರತೆ, ಖಾತೆಗಳ ವಿಚಾರದಲ್ಲಿ ಅಹವಾಲು ಸಲ್ಲಿಸಬಹುದು. ಸರ್ಕಾರದಿಂದ ದೊರೆಯದ ಸವಲತ್ತುಗಳನ್ನು ಪಡೆಯಲು ಸಹ ಅಹವಾಲಿನ ಜೊತೆಗೆ ಅಗತ್ಯ ದಾಖಲೆಗಳನ್ನು ಸಲ್ಲಿಸಬಹುದು ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ, ಉಪವಿಭಾಗಾಧಿಕಾರಿ, ತಹಶೀಲ್ದಾರರು, ವಿವಿಧ ಇಲಾಖೆಗಳ ತಾಲೂಕು ಹಾಗೂ ಜಿಲ್ಲಾ ಮಟ್ಟದ ಅಧಿಕಾರಿಗಳು, ವಿಲೇಜ್ ಅಕೌಂಟೆಂಟ್ಗಳು, ಕಿರಿಯ ಮತ್ತು ಹಿರಿಯ ಅಧಿಕಾರಿಗಳು ಭಾಗಿಯಾಗಲಿದ್ದಾರೆ. ಜನತಾ ದರ್ಶನದ ಅವಕಾಶವನ್ನು ಸಾರ್ವಜನಿಕರು ಉಪಯೋಗಿಸಿಕೊಳ್ಳಬೇಕು ಎಂದು ಅವರು ಕರೆ ನೀಡಿದರು.
ಅನೇಕ ಹಾಲು ಅಹವಾಲುಗಳನ್ನು ಈ ಕ್ಷೇತ್ರ ವ್ಯಾಪ್ತಿಯಲ್ಲಿರುವಂಥ, ಅಂದರೆ ರಾ ಕಸಬಾ ಮತ್ತು ಕೈಲಾಂಚ ಟೌನ್ನಲ್ಲಿರುವಂಥ ಹಾಲು ಅಹವಾಲುಗಳನ್ನು ನೇರವಾಗಿ ಎಲ್ಲ ಅಧಿಕಾರಿಗಳು, ಡಿ ಸಿ, ಎ ಸಿ ಅವರು, ಸಿ ಇ ಅವರು, ಕಮಿಷನರ್ ಅವರು, ತಹಸೀಲ್ದಾರ್ ಅವರು, ಸರ್ವೇಯರ್ಗಳು, ವಿಲೇಜ್ ಅಕೌಂಟೆಂಟ್ಗಳು, ಈ ತಾಲೂಕಿನ ಸಂಬಂಧಪಟ್ಟ ಜಿಲ್ಲಾ ಮಟ್ಟದ ಎಲ್ಲ ಅಧಿಕಾರಿಗಳು ಕೂಡ ನಾಳೆ ಒಂದು ವೇದಿಕೆ ಮೇಲೆ ನೇರವಾಗಿ ಜನದ ಕುಂದು ಕೊರತೆಗಳನ್ನು ಆಲಿಸಲಿಕ್ಕೆ ಒಂದು ಜನತಾ ದರ್ಶನವನ್ನು ಕಾರ್ಯಕ್ರಮವನ್ನು ನಾವು ನಾಳೆ ಚಾಲನೆಯನ್ನು ಕೊಡ್ತಾ ಇದ್ದೀವಿ. ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡಿಕೊಡ್ತೀನಿ, ತಾವೆಲ್ಲರೂ ಕೂಡ ಈ ಥರ ಪ್ರಯೋಜನನ ಪಡಿಬೇಕು. ನಿಮ್ಮ ಏನೇ ಕುಂದು ಕೊರತೆಗಳು ಇರ್ಬೋದು, ಸೂರು ಇರ್ಬೋದು, ನೀರು ಇರ್ಬೋದು, ಚರಂಡಿ ಇರ್ಬೋದು, ರಸ್ತೆ ಇರ್ಬೋದು, ಶಾಲೆ ಇರ್ಬೋದು, ಅಂಗನವಾಡಿ ಇರ್ಬೋದು, ಖಾತೆ ಇರ್ಬೋದು, ಏನೇ ಸಮಸ್ಯೆ ಇದ್ರೂ ಕೂಡ ತಾವು ನೇರವಾಗಿ ಅಧಿಕಾರಿಗಳ ಜೊತೆಲಿ ನಾಳೆ ತಾವೆಲ್ಲರೂ ಕೂಡ ಮುಕ್ತವಾಗಿ ಮಾತಾಡಿ, ಮುಕ್ತವಾಗಿ ಚರ್ಚೆ ಮಾಡಿ ನೀವೆಲ್ಲರೂ ಕೂಡ ನಿಮ್ಮ ಅಹವಾಲುಗಳನ್ನು ತಾವೆಲ್ಲರೂ ಕೂಡ ಬಗೆಹರಿಸ್ಕೊಳ್ಬೇಕಂತೇಳಿ ನಾನು ಈ ಪತ್ರಿಕಾಗೋಷ್ಠಿ ಮುಖಾಂತರವಾಗಿ ನಾನು ಮನವಿ ಮಾಡ್ಕೊಳ್ತೇನೆ. ತಮಗೆಲ್ಲ ಗೊತ್ತಿದೆ, ಈಗಾಗಲೇ ಟೌನ್ನಲ್ಲಿ ನಾವು ಅನೇಕ ಕಾರ್ಯಕ್ರಮಗಳು ನಾವು ಅಭಿವೃದ್ಧಿ ಕೆಲಸಗಳಿಗೆ ಚಾಲನೆಯನ್ನು ಕೊಟ್ಟಿದ್ದೀವಿ. ಯು I D ಎಫ್ನಲ್ಲಿ ನೂರು ಕೋಟಿ ರೂಪಾಯಿ ರಸ್ತೆಗಳನ್ನು ಈಗಾಗಲೇ ಕೆಲಸ ಕಾರ್ಯಗಳನ್ನ ಕಾಂಕ್ರೀಟ್ ರಸ್ತೆಗಳನ್ನ ಮಾಡ್ತಾ ಇದ್ದೀವಿ. ಸೊ ಫ್ಲಡ್ನಲ್ಲಿ ಒಂದಷ್ಟು ರೋಡ್ಗಳನ್ನು ಮಾಡ್ತಾ ಇದ್ದೀವಿ. ಮೈನಾರಿಟಿ ಫಂಡಲ್ಲಿ ಕೆಲಸ ಕಾರ್ಯಗಳನ್ನು ಚಾಲನೆ ಮಾಡಿದ್ದೀವಿ. ಇನ್ನು ಪಾರ್ಕ್ ನೂರ ಐವತ್ತೇಳು ಕೋಟಿ ರೂಪಾಯಿ ಏಳು ರೂಪಾಯಿನಲ್ಲಿ ನೂರ ಐವತ್ತ ಏಳು ಕೋಟಿ ರೂಪಾಯಿ ಈಗಾಗಲೇ ನಾವು ರಿವರ್ ಫ್ರಂಟ್ ಪಾರ್ಕನ್ನು ನಾವೆಲ್ಲರೂ ಕೂಡ ಅದನ್ನು ಕೂಡ ಕೆಲಸ ಮಾಡ್ತಾ ಇದ್ದೀವಿ. ಮನೆ ಮನೆಗೆ ಕೂಡ ಇವತ್ತು S C S C connection ಅಂದರೆ ಹೌಸ್ ಕನೆಕ್ಷನ್ಸನ್ನು ಕೊಟ್ಟು ಕಾವೇರಿ ನೀರನ್ನು ನಾವೆಲ್ಲರೂ ಕೂಡ ಕೊಡ್ತಾ ಇದ್ದೀವಿ. ಕಾಳೆಗೌಡನ ದುಡ್ಡಿನಲ್ಲಿ ಇಪ್ಪತ್ತೆಂಟು ಕೋಟಿ ಇವತ್ತು ಏತ ನೀರಾವರಿಗೆ ಚಾಲನೆಯನ್ನು ಕೊಟ್ಟಿದ್ದೀವಿ ನಾವೆಲ್ಲರೂ ಕೂಡ. ಕಸಬಾ ಕೈಲಾಂಚ ವ್ಯಾಪ್ತಿನಲ್ಲಿ ಸುಮಾರು ಐವತ್ತು ಕೋಟಿ ರೂಪಾಯಿಗೆ ನಾವೆಲ್ಲರೂ ಕೂಡ ಇವತ್ತು ರಸ್ತೆ, ಚರಂಡಿ ಅಭಿವೃದ್ಧಿ ಕೆಲಸಗಳನ್ನು ನಾವೆಲ್ಲರೂ ಕೂಡ ನಾವು ಮಾಡಿ ಮಾಡಿದ್ದೀವಿ ನಾವೆಲ್ಲರೂ ಕೂಡ. ಇನ್ನು ಹಾರೋಹಳ್ಳಿ ಮರವಾಡಿ ಭಾಗದಲ್ಲಿ ಸುಮಾರು ಮುನ್ನೂರು ಕೋಟಿ ರೂಪಾಯಿಗೆ ಎಲ್ಲ ಮನೆಗಳಿಗೂ ಕೂಡ ಕಾವೇರಿ ನೀರು ಕೊಡುವಂಥ ಕೆಲಸಗಳು ಕೂಡ ಮಾಡ್ತಾ ಇದ್ದೀವಿ. ನೂರ ಹತ್ತು ಕೋಟಿ ರೂಪಾಯಿನಲ್ಲಿ ಕೆರೆ ತುಂಬಿಸುವಂಥ ಕೆಲಸಕ್ಕೆ ಇವತ್ತು ಚಾಲನೆ ಕೊಟ್ಟಿದ್ದೀವಿ ಎಲ್ಲರೂ ಕೂಡ. ಅಲ್ಲಿ ನಗರ ವ್ಯಾಪ್ತಿನಲ್ಲಿ ಇವತ್ತು ಪುರಸಭೆ ಆಗಿದೆ ಹಾರೋಹಳ್ಳಿನಲ್ಲಿ, ಅಲ್ಲಿ ಎಲ್ಲ ಮನೆಗಳಿಗೂ ಕೂಡ ಪಟ್ಟ ಪುರಸಭೆ ವ್ಯಾಪ್ತಿಯಲ್ಲಿ ನೀರು ಕುಡಿಯಲಿಕ್ಕೆ ಮೂವತ್ತೆರಡು ಕೋಟಿ ರೂಪಾಯಿ ಇವತ್ತಾಗಲೇ ಪೈಪ್ಲೈನ್ ಕೆಲಸ ನಡೀತಾ ಇದೆ. ಅಲ್ಲೂ ಕೂಡ ಸಾಕಷ್ಟು ರೋಡು, ರಸ್ತೆ, ಚರಂಡಿ, ಸ್ಕೂಲು, ಶಾಲೆ, ದೇವಸ್ಥಾನ ಎಲ್ಲ ಅಭಿವೃದ್ಧಿ ಕೆಲಸಗಳು ಎಲ್ಲವೂ ಕೂಡ ಮಾಡ್ತಾರೆ. ಒಟ್ಟಾರೆ ಸುಮಾರಾಗಿ ಮಂಚಿನ ಬೆಲೆಯಿಂದ ತಮಗೆಲ್ಲ ಗೊತ್ತಿದೆ, ಗಮನ ಹರಿಸಿದ್ದೀರ. ನೀರನ್ನ ರೈತಾಪಿ ಜನಕ್ಕೆ ನೀರನ್ನು ಕೊಡಬೇಕು, ನಮ್ಮ ವೃತ್ತಿಯನ್ನು ಇನ್ನೂ ಹೆಚ್ಚಾಗಿ ನಾವೆಲ್ಲರೂ ಕೂಡ ರೈತಾಪಿ ವರ್ಗವನ್ನು ಬೆಳಿಬೇಕು, ಬೆಳೆಸ್ಬೇಕಂತೇಳಿ ಅದಕ್ಕೂ ಕೂಡ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅನುದಾನವನ್ನು ಕೇಳಿದ್ದೀನಿ. ಈಗಾಗಲೇ ನೀರು ಕೂಡ ಸುಮಾರು ಹದಿನಾರು ಹದಿನೇಳು ಕಿಲೋಮೀಟರ್ವರೆಗೂ ತಂದಿದ್ದೀವಿ. ಮೂವತ್ತೈದು ಕಿಲೋಮೀಟರ್ ನೀರು ತರೋಕ್ಕೂ ವ್ಯವಸ್ಥೆ ಕೂಡ ನಾವೆಲ್ಲರೂ ಕೂಡ ಇನ್ನೂ ಅಭಿವೃದ್ಧಿ ಚಾನಲ್ಗೆ ಇನ್ನೂ ಅನಿ ಅಭಿವೃದ್ಧಿ ಕೆಲಸಕ್ಕೆ ಹಣವನ್ನು ನಾನು ಬೇಡಿಕೆಯನ್ನು ಇಟ್ಟಿದ್ದೀನಿ, ಅದು ಕೂಡ ಮಾಡಿದ್ದೀನಿ. ಹಿಂಗೆ ಹತ್ತು ಹಲವು ಕೆಲಸಗಳನ್ನು ಈಗಾಗಲೇ ನಾವೆಲ್ಲರೂ ಕೂಡ ಇವತ್ತು ಅರ್ಕೇಶ್ವರ ದೇವಸ್ಥಾನಕ್ಕೆ ಮುಜರಾಯಿ ಸಚಿವರು ಇವತ್ತಾಗಲೇ ಐವತ್ತು ಲಕ್ಷ ರೂಪಾಯಿ ದುಡ್ಡನ್ನು ಗ್ರ್ಯಾಂಟನ್ನು ಮಾಡಿದ್ದಾರೆ ನಮ್ಮ ಶಿವನ ದೇವಸ್ಥಾನಕ್ಕೆ. ಸೊ ಇಲ್ಲಿ ನಮ್ಮ ಲೋಕಲ್ ಸಣ್ಣ ಸಣ್ಣ ದೇವಸ್ಥಾನಕ್ಕೆಲ್ಲ ಸುಮಾರು ಒಂದು ಕೋಟಿ ರೂಪಾಯಿ ದುಡ್ಡನ್ನು ಕೊಟ್ಟಿದ್ದಾರೆ. So S C P T S bill ಕೂಡ ಸುಮಾರು ಹತ್ತು ಕೋಟಿ ರೂಪಾಯಿ ದುಡ್ಡು ಕೊಟ್ಟಿದ್ದಾರೆ. ಇವತ್ತಾಗಲೇ ಎಲ್ಲ ಎಸ್ ಸಿ ಕಾಲೋನಿಗಳಲ್ಲಿ ಕೂಡ ಅದು ಕೂಡ ಇವತ್ತು ಚಾಲನೆ ಇವತ್ತು ಕೂಡ ರಸ್ತೆ ಚರಂಡಿ ಕೆಲಸಗಳನ್ನು ಮಾಡ್ತಾ ಇದ್ವಿ. ಹೀಗೆ ಎಲ್ಲ ರೀತಿಯಲ್ಲೂ ಕೂಡ ಎರಡು ವರ್ಷದಲ್ಲಿ ಗ್ಯಾರಂಟಿ ಜೊತೆ ಜೊತೆಯಾಗಿ ಸಾಕಷ್ಟು ಅನುದಾನಗಳನ್ನು ಈ ಕ್ಷೇತ್ರ ವ್ಯಾಪ್ತಿಯಲ್ಲಿ ಅಭಿವೃದ್ಧಿ ಕೆಲಸಗಳಿಗೆ ನಾವೆಲ್ಲರೂ ಕೂಡ ನಿಮ್ಮ ಮುಖಾಂತರ ನಾವೆಲ್ಲರೂ ಕೂಡ ಈ ಕಾರ್ಯಕ್ರಮವನ್ನು ಜಾರಿ ಮಾಡಿದ್ದೀವಿ. ಕೆಲಸ ಕಾರ್ಯಗಳು ನಡೀತಾ ಇದೆ. ಇದರ ಜೊತೆ ಜೊತೆಯಾಗಿ ಇವತ್ತು ನಾವು
ಹಾಸ್ಪಿಟಲ್ ಮತ್ತು ಜಿಮ್.
ನಾಳೆ ಒಂದು ಜಿಮ್ಮು, ತಮಗೆಲ್ಲ ಗೊತ್ತಿದೆ, ನಮ್ಮಲ್ಲಿ ಕ್ರೀಡಾಂಗಣ, ಜಿಲ್ಲಾ ಕ್ರೀಡಾಂಗಣ ಒಂದೇ ಜಿಲ್ಲೆ ಇರೋದು. ಅದಕ್ಕೂ ಕೂಡ ಸಾಕಷ್ಟು ರೀತಿಯಲ್ಲೂ ಕೂಡ ಅಭಿವೃದ್ಧಿ ಕೆಲಸಗಳ ಮಾಡಿ ಅಲ್ಲಿ ಸ್ವಚ್ಛವಾದ ಒಂದು ಟಾಯ್ಲೆಟ್ ವ್ಯವಸ್ಥೆ, ವಾಶ್ರೂಮ್ ಟಾಯ್ಲೆಟ್ ಟಾಯ್ಲೆಟ್ ವ್ಯವಸ್ಥೆ, ಕುಡಿಯೋ ನೀರಿನ ವ್ಯವಸ್ಥೆ, ಲೈಟ್ ವ್ಯವಸ್ಥೆ ಮಾಡಿ ಇವತ್ತು ಸಭಾಂಗಣ ಎಲ್ಲರೂ ಕೂಡ ಒಂದು ವಿಶ್ರಾಂತಿ ಪಡಲಿಕ್ಕೆ, ವಾಕ್ ಮಾಡಲಿಕ್ಕೆ, ಎಕ್ಸಸೈಸ್ ಮಾಡಲಿಕ್ಕೆ, ಮಕ್ಕಳ ಆಟ ಮಾಡಲಿಕ್ಕೆ ಒಂದು ವ್ಯವಸ್ಥೆ ಕೂಡ ಮಾಡಿ ಇವತ್ತು ಒಳ್ಳೆ ರೀತಿಯಲ್ಲಿ ಇವತ್ತು ಕ್ರೀಡಾಂಗಣ ನಡೀತಾ ಇದೆ. ಆ ಕ್ರೀಡಾಂಗಣ ಜೊತೆಯಲ್ಲಿ ಇವತ್ತು ನಾವು ಜಿಮ್ ಮಾಡೋಕ್ಕೆ ನಾವು ಮಾಡ್ತೀವಿ ಅಂತ ಹೇಳಿದ್ವಿ. ಜಿಮ್ಮು ಕೂಡ ನಾಳೆ ಚಾಲನೆಯನ್ನು ನಾಳೆ ಸಂಜೆ ನಾಲ್ಕು ಗಂಟೆ ಐದು ಗಂಟೆಗೆ ವ್ಯಾಯಾಮ ಮಾಡೋ ಬರುವಂಥ ಮುಖಾಂತರವಾಗಿ ಅವ್ರಿಗೆ ನಾಳೆ ಜಿಮ್ಮನ್ನು ಓಪನಿಂಗ್ ಮಾಡುವಂಥದ್ದು. ಮತ್ತು ನಮ್ಮ ಕ್ಲಿನಿಕ್ಕು ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ನಮ್ಮ ಹಳೆ ಆ, ಜಿಲ್ಲಾ ಆಸ್ಪತ್ರೆ ಇತ್ತಲ್ಲ, ಆ ಭಾಗದಲ್ಲಿ ಅದು ಮುಚ್ಚಿಬಿಟ್ಟಿದ್ರು. ಅಲ್ಲಿ ಒಂದು ಮೆಟರ್ನಿಟಿ ಹಾಸ್ಪಿಟಲ್ ಮಾಡ್ಬೇಕಂತೇಳಿ ನಾನು ಗುಂಡೂರಾವ್ ಸಾಹೇಬರಿಗೆ ಮನವಿ ಮಾಡಿಕೊಂಡಾಗ ಅವರು ಸ್ಪಂದನೆ ಕೊಟ್ಟಿದ್ದಾರೆ. ಮತ್ತೆ ಆ ಒಂದು ಆಸ್ಪತ್ರೆಗೆ ಮರುಜೀವನ ಕೊಟ್ಟು ಅಲ್ಲಿ ಬೆಳಕನ್ನ ಮಾಡ್ಬೇಕಂತೇಳಿ ಅದಕ್ಕೂ ಕೂಡ ಮಾಡಿದ್ದೀವಿ. ಅದ್ರ ಜೊತೆಯಾಗಿ ನಮ್ಮ ಕ್ಲಿನಿಕ್ಕು ಅಲ್ಲಿ ಆ, ಒಂದು ನಡೆಸಿದ್ರೆ ಆ- ಆ- ಅಲ್ಲಿರುವಂಥ ಆ ಭಾಗಕ್ಕೆ ಜನಗಳಿಗೆಲ್ಲ ಆ, ಅನುಕೂಲ ಆಗ್ತದೆ ಅಂತ ಹೇಳಿ ಅದಕ್ಕೂ ಕೂಡ ನಾಳೆ ಬೆಳಗ್ಗೆ ಆ, ಹತ್ತು ಗಂಟೆಗೆ ಅದಕ್ಕೆ ನಮ್ಮ ಕ್ಲಿನಿಕ್ ಚಾಲನೆ ಕೊಡ್ತಾ ಇದ್ದೀವಿ. ಸಾಯಂಕಾಲ ಜಿಮ್ ಓಪನ್ ಮಾಡ್ತೀವಿ. ಮಧ್ಯಾಹ್ನ ಬೆಳಗ್ಗೆ ಹತ್ತುವರೆ ಹನ್ನೊಂದು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆ ಐದು ಗಂಟೆವರೆಗೂ ಕೂಡ ಜನತಾ ದರ್ಶನ ಬಹಳ ಉತ್ತಮ ರೀತಿಯಲ್ಲಿ ಒಂದು ಒಳ್ಳೆ ಮಾದರಿ ಆ, ಈ ಕ್ಷೇತ್ರವನ್ನು ಮಾಡಬೇಕು. ಇಲ್ಲಿರುವಂಥ ಸಮಸ್ಯೆಗಳು ಅಧಿಕಾರಿಗಳ ಜೊತೆಯಲ್ಲಿ ಮುಕ್ತವಾಗಿ ಚರ್ಚೆ ಮಾಡಿ ನಾವು ಇದನ್ನು ವ್ಯವಸ್ಥಿತವಾಗಿ ನಾವು ಮಾಡಬೇಕಂತ ಹೇಳಿ ತೀರ್ಮಾನವನ್ನು ತಗೊಂಡಿದ್ದೀವಿ.